ಅಮ್ಮ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಸ್ವಲ್ಪ ನಾನು ಹೂಗಳನ್ನ ಪೂಜೆಗೆ ಹರಿಯೋಕ್ಕೆ ಅಂತ ಬಂದಿದ್ದು. ಹಾಗೆ ಒಂದು ಸ್ವಲ್ಪ ಹೂಗಳನ್ನ ನಾನು ಮನೆಯಲ್ಲಿ ನೀರಲ್ಲಿ ಹಾಕು ಕೂಡ ಇಡ್ತೀನಿ. ನೋಡಿ, ನನ್ನ ಮಗಳು ಹೂ ಹರಿಯೋಕ್ಕೆ ಅಂತ ಬಂದಿದ್ದಾಳೆ. ಹಾಯ್ ಮಾಡ್ಶಿರಿ.
ಹಾಯ್.
ಹ್ಞೂ ರೋಸ್ ಕೂಡ ತುಂಬ ಚೆನ್ನಾಗಾಗಿದೆ. ಬಟ್ ರೋಸ್ ತೆಗಿಯಲ್ಲ ನಾನು, ಯಾಕಂದರೆ ಗಿಡದಲ್ಲೇ ಇರಲಿ. ಅವಳು ನನ್ನ ಮಗಳು ತಲೆನಲ್ಲಿ ಇಟ್ಕೊಂಡಿದ್ದಾಳೆ ನೋಡಿ. ಬಾ ಅಮ್ಮ, ಹರಿ ಬಾ.
ಅಮ್ಮ, ಇದನ್ನು ಹೋಗೊಂಬಂದೋಗಿತ್ತಮ್ಮ.
ಹ್ಞೂ ಹಾಗೆ ದಾಸವಾಳ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿದ್ದಾವೆ ಇವತ್ತು.
ಅಮ್ಮ, ಇನ್ನೊಂದು ಹೂವಾಯ್ತು ನೋಡಿಲ್ಲ.
ಇದರದ್ದು ಜ್ಯೂಸ್ ಬೇಕು ಅಂತ ಹೇಳಿದ್ಲು ನನ್ನ ಮಗಳು. ಅದಕ್ಕೆ ಜ್ಯೂಸ್ ಸಲುವಾಗಿ ನಾನಿವತ್ತು ಎಲ್ಲ ಹೂಗಳನ್ನ ತೆಗಿತಾ ಇದ್ದೀನಿ.
ನೋಡಿಲ್ಲಮ್ಮ. ಅಮ್ಮ.
ಜ್ಯೂಸನ್ನ ಇದನ್ನು ಮಾತ್ರ ನಾನು ಮಾಡೋದು, ಬೇರೆ ಯಾವುದು ಮಾಡಲ್ಲ.
ಅಮ್ಮ, ನೋಡಿಲ್ಲ, ಹೆಂಗ್ ನೋಡಿಲ್ಲ. ಹೂ.
ತಡಿಯಮ್ಮ, ಈ ಕಲರಿಂದ ಮಾತ್ರ ನಾನು ಜ್ಯೂಸ್ ಮಾಡೋದು, ಬೇರೆ ಕಲರಿಂದ ಯಾವುದು ನಾನು ಜ್ಯೂಸ್ ಮಾಡಲ್ಲ. ಹಿಡಿಯಮ್ಮ. ಹಾಗೆ ನಕ್ಷತ್ರ ಮಲ್ಲಿಗೆ ಕೂಡ ಆಗಿದೆ, ಬಟ್ ನಾನು ನಕ್ಷತ್ರ ಮಲ್ಲಿಗೆ ತೆಗಿಯಲ್ಲ ಇವತ್ತು. ಇದರಲ್ಲಿ ಒಂದೆರಡು ತಕ್ಕೋತೀನಿ ಅಷ್ಟೇ ಪೂಜೆಗೆ. ಇದು ಇವತ್ತು ಜಾಸ್ತಿ ಆಗಿದೆ ನೋಡಿ, ಎಷ್ಟಾಗಿದ್ದಾವೆ ಅಂತ. ಹಾಗೆ ಇಲ್ಲೂ ಕೂಡ ಇದೆ ನೋಡಿ.
ಅಮ್ಮ, ನೋಡಿಲ್ಲ.
ಹ್ಞೂ ತಗೋ. ಹ್ಞೂ ಸೂಪರ್. ಹಾಗೆ ಇದೊಂದು ಹರಿಯಮ್ಮ. ಒಂದಿಷ್ಟು ಹೂಗಳನ್ನ ತಕ್ಕೊಂಡು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ್ಯಾವ ಹೂ ಹರಿದಿದೆ ಅಂತ. ನೋಡಿ, ನೈದಿಲೆ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಹಾಗೆ ನನ್ನ ಮಗಳು ಹೂ ಕೂಡ ತಗೊಂಡ್ಲು. ಇದು ರೆಡ್ ಜ್ಯೂಸ್ಗೆ, ಇದು ಬ್ಲೂ ಜ್ಯೂಸ್ಗೆ.
ಅಮ್ಮ, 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 ಅಮ್ಮ.
ಹ್ಞೂ ಕಿತ್ತಬಾರ್ದಮ್ಮ, ಕಿತ್ತಬೇಡ. ಹಾಗೆ ಇವತ್ತು ಒಂದು ಪಾಟನ್ನು ರೆಡಿ ಮಾಡ್ಕೋಬೇಕು. ಕಿಚನ್ ವೇಸ್ಟ್ ಎಲ್ಲ ತೆಗೆದಿಟ್ಟಿದ್ದೆ, ಅದನ್ನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಗಡಿಗೆ ಇದೆ, ಮೀಡಿಯಮ್ ಸೈಜಲ್ಲಿದೆ ಇದು. ಇದಕ್ಕೆ ಕೆಳಗಡೆ ಹೋಲ್ ಹಾಕಿದ್ದೀನಿ. ಹೋಲ್ ಹಾಕ್ಬಿಟ್ಟು ಈ ರೀತಿ ತೆಂಗಿನ ನಾರಿರುತ್ತಲ್ಲ, ಅದನ್ನು ಇದರೊಳಗಡೆ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಮಣ್ಣನ್ನು ಫಸ್ಟು ಸೇರಿಸ್ಕೋತೀನಿ ನಾನು. ನೋಡಿ, ಆ ಹೋಲು ಮುಚ್ಚಬೇಕು. ಆ ಥರ ನೀವು ಈ ತೆಂಗಿನ ನಾರನ್ನು ಹಾಕ್ಕೋಬೇಕು. ಅದಿಲ್ಲ ಅಂದರೆ ನೀವು ಪೇಪರು ಅಥವಾ ರಟ್ಟು ಏನಾದರೂ ಇಟ್ಕೋಬೋದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಹಣ್ಣಿನ ಸಿಪ್ಪೆಗಳನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಈ ಮಣ್ಣನ್ನು ಹಾಕ್ಕೋತೀನಿ.
ಇದಕ್ಕೆ ಜಾಸ್ತಿ ಮಣ್ಣನ್ನು ಹಾಕ್ತಾ ಇಲ್ಲ, ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಯಾಕಂದರೆ ಇದ್ರ ಮೇಲೆ ನಾನು ಈ ಮಣ್ಣಿನ ಮೇಲೆ ಮತ್ತೆ ಸ್ವಲ್ಪ ಕಿಚನ್ ವೇಸ್ಟನ್ನು ಹಾಕ್ಕೋತೀನಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲ ತೆಗೆದಿಟ್ಟಿದ್ದೆ. ಇದರಲ್ಲಿ ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಎಲ್ಲನೂ ಇದೆ. ಹಣ್ಣು ಕೆಟ್ಟೋಗಿರುತ್ತೆ, ಒಂದೊಂದು ಸಾರಿ ಹುಳ ಆಗಿರುತ್ತೆ, ಅದನ್ನೆಲ್ಲ ನಾವು ಹಾಗೆ ಇಟ್ಟಿರ್ತೀವಲ್ಲ, ಅದನ್ನು ಎಸ್ ಬಿಸಾಡೋ ಬದಲು ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಇದು ಮೆಕ್ಕೆತೆನೆ, ಕಾರ್ನು ಈ ಥರ ಇದ್ದಾಗ, ಆಮೇಲೆ ಏನಾದರೂ ಒಣಗೋಗಿರೋ ತರಕಾರಿ ಇರುತ್ತೆ, ಅದನ್ನೆಲ್ಲ ನಾವು ಬಿಸಾಕ್ತಿರ್ತೀವಿ. ಆವಾಗ ನಾವೇನು ಮಾಡಬೇಕು, ಅದನ್ನು ತಗೊಂಡು ಈ ರೀತಿ ಕಂಪೋಸ್ಟ್ಗೆ ರೆಡಿ ಮಾಡ್ಕೋಬೇಕು. ಈ ಪಾಟ್ಗಳನ್ನು ನಾವು ರೀಫಿಲ್ ಮಾ ತುಂಬಿಸ್ಬೇಕು ಅಂತ ಅಂದರೆ ದೊಡ್ಡ ಪಾಟ್ ಇರುತ್ತೆ, ನಮ್ಮ ಹತ್ರ ಮಣ್ಣು ಜಾಸ್ತಿ ಇರಲ್ಲ. ಆವಾಗ ನೀವೇನು ಮಾಡಬೇಕು, ಈ ರೀತಿಯಾಗಿ ನೀವು ತರಕಾರಿ ಸಿಪ್ಪೆಗಳನ್ನು, ಕಿಚನ್ ವೇಸ್ಟನ್ನು ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ, ಗೊಬ್ಬರನೂ ಆಗುತ್ತೆ, ಆಮೇಲೆ ನೀವು ಮಣ್ಣು ಜಾಸ್ತಿ ಹ ಹಿಡಿಯೋದು ಇಲ್ಲ, ಆ ರೀತಿ ಆಗುತ್ತೆ. ನೋಡಿ, ಇದಿಷ್ಟು ನಾನು ಹಾಕೋತೀನಿ. ಈ ರೀತಿ ಪ್ಲಾಸ್ಟಿಕ್ ಏನಾದ್ರು ಇದ್ದರೆ ಅವನ್ನ ತಕ್ಕೊಂಬಿಡಿ. ಆದಷ್ಟು ಪ್ಲಾಸ್ಟಿಕ್ಗಳನ್ನು ಇದಕ್ಕೆ ಬಳಸೋಕೆ ಹೋಗಬೇಡಿ. ಆದರೆ ಈ ರೀತಿಯಾಗಿ ನೋಡಿ, ಕವರು, ಈ ಬ್ರೌನ್ ಪೇಪರ್ ಇರುತ್ತಲ್ಲ, ಇದು ನೀವು ಇದ್ದರೆ ನೀವು ಇದನ್ನು ಹಾಕ್ಕೋಬೋದು. ಇದರಿಂದ ಏನೂ ಹಾರ್ಮ್ ಇರಲ್ಲ. ನೀವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಇದನ್ನು ನೀವು ಮಾಡ್ಕೊಳ್ಳಿ. ನಾನು ಇದಿಷ್ಟನ್ನು ಇದಕ್ಕೆ ತುಂಬಿಸ್ಕೊತೀನಿ, ತುಂಬಿಸ್ಕೊಂಡು ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಪೂರ್ತಿಯಾಗಿ ತುಂಬಿಸಿದ್ದೀನಿ ನಾನು. ಈಗ ಏನು ಮಾಡ್ತೀನಿ, ಈಗ ಇದಕ್ಕೆ ಮಣ್ಣನ್ನು ಸ್ವಲ್ಪ ಹಾಕ್ಕೊಂಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೋಬೇಕು. ಸ್ವಲ್ಪ ಮೇಲೆ ಮಣ್ಣನ್ನು ಈ ರೀತಿ ಹಾಕ್ಕೊಂಬಿಟ್ಟು ಇಲ್ಲಿ ಪ್ರೆಸ್ ಮಾಡ್ಕೋಬೇಕು. ಕೆಳಗಡೆ ಮಣ್ಣು ಇಳಿಯುತ್ತೆ. ಒಂದು ಎರಡು ದಿನದಲ್ಲಿ ನಿಮಗೇನಂದರೆ ಇದು ಕೆಳಗಡೆ ಇಳಿಯುತ್ತೆ. ಒಂದು ಎರಡು ದಿನ ಬಿಟ್ಟು ಇದರಲ್ಲಿ ಗಿಡಗಳನ್ನು ಹಚ್ಕೋಬೇಕು ನೀವು. ಯಾಕಂದರೆ ಮಣ್ಣು ಆ ಒಂದು ಕಂಪೋಸ್ಟ್ ಜೊತೆಗೆ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ನೀವೇನು ಮಾಡಿ, ಒಂದು ಎರಡು ದಿನ ಬಿಟ್ಟು, ಅಥವಾ ನಿಮಗೆ ಇನ್ನೂ ಟೈಮ್ ಇದೆ ಅನ್ನೋರು ನೀವೇನು ಮಾಡಬೇಕು, ಒಂದು ವಾರ ಹದಿನೈದು ದಿನದ ತನಕ ಇದನ್ನು ಹಾಗೆ ಬಿಡಬೇಕು. ಒಳಗಡೆ ಕಂಪೋಸ್ಟ್ ರೆಡಿ ಆಗುತ್ತೆ, ಆವಾಗ ನೀವು ಗಿಡಗಳನ್ನು ಹಚ್ಕೊಳಕ್ಕೆ ಬರುತ್ತೆ. ಟೈಮ್ ಇಲ್ಲ ಅನ್ನೋರು ಒಂದೆರಡು ದಿನ ಬಿಟ್ಟು ನೀವು ಇದನ್ನು ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.